Welcome back to my channel. ಇವತ್ತು ಹೀರೆಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲು ಫಸ್ಟ್ ಫಸ್ಟ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ನು ಫಸ್ಟು ಬಂದು ನಿಮ್ಗೆ ತಲುಪುತ್ತೆ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಹೀರೆಕಾಯಿನ ತೊಳೆದು ಈ ಥರ ರೌಂಡ್ ಶೇಪ್ ಹೆಚ್ಚಿಟ್ಕೋಬೇಕು. ಒಂದು ಕಾಲು ಕೆ ಜಿಯಷ್ಟು ಕಡಲೆ ಹಸಿಟ್ಟು, ಒಂದು ಸ್ವಲ್ಪ ಜೀರಿಗೆ, ಓಂಕಾಳು, ಉಪ್ಪು, ಅದು ರುಚಿಗೆ ತಕ್ಕಷ್ಟು ಅದನ್ನು ಕಲಿಸ್ಕೋಬೇಕು. ಹಾಕ್ಕೊಂಡು ನೋಡ್ಕೊಂಡು ಹಾಕೋಬೇಕು. ಒಂದು ಸ್ಪೂನಷ್ಟು ಹಸಿಮೆಣ್ಸಿ ಪುಡಿ, ಚಿಲ್ಲಿ ಪೌಡ್ರು. ಇದಕ್ಕೆ ಸ್ವಲ್ಪ ಕಾಯಿಸಿರೋ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಸೋಡಾ ಅಂತೂ ಯೂಸ್ ಮಾಡಲ್ಲ. ಈಗ ಇದಕ್ಕೆ ನೀರು ಎಷ್ಟು ಬೇಕೋ ಮೆಜರ್ಮೆಂಟು ನೋಡಿಕೊಂಡು ಹಿಟ್ಟು ಹಿಟ್ಟಿನ ಅಳತೆಗೆ ಕಲಿಸ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕ್ಲೀನಾಗಿ ಎಲ್ಲ ಒಂದೇ ಅಳತೆ, ಉಪ್ಪು ಖಾರ ಚೆನ್ನಾಗಿದೆಯಾ ಅಂತ ಫಸ್ಟೇ ನೋಡ್ಕೋಬೇಕು. ಗಂಟು ಗಂಟು ಇರಬಾರ್ದು, ಆ ಥರ ಕಲಿಸ್ಕೋಬೇಕು. ಈಗ ಇದು ರೆಡಿಯಾಗಿದೆ ಕರೆಕ್ಟಾಗಿ. ಈಗ ಒಂದು ಬಾಣಲಿಲಿ ಸ್ವಲ್ಪ ಎಣ್ಣೆ ಹಾಕಿಟ್ಕೋಬೇಕು. ಈ ಎಣ್ಣೆ ಸ್ವಲ್ಪ ಕಾಯಬೇಕು. ಕಾದಿದೆಯಾ ಅಂತ ನೋಡಿಕೊಂಡು ಈಗ ಹಿಟ್ಟು ಕಲಸಿಟ್ಕೊಂಡಿತ್ತಲ್ಲ, ಅದಕ್ಕೆ ಹೀರೆಕಾಯಿನೆಲ್ಲ ಚೆನ್ನಾಗಿ ಡಿಪ್ ಮಾಡಿ ಅದನ್ನ ಎಣ್ಣೆಗೆ ನೋಡಿ ಹಾಕ್ಕೋಬೇಕು. ಈಗ ಚೆನ್ನಾಗಿ ಕಾದಿದೆ ಎಣ್ಣೆ. ಈಗ ಒಂದೊಂದಾಗಿ ಹಾಕ್ಕೋಬೇಕು ಇದನ್ನ. ಈಗ ಎಲ್ಲ ಹಾಕ್ಕೊಂಡಾದಮೇಲೆ ಆದಷ್ಟು ಲೋ ಫ್ಲೇಮ್ನಲ್ಲಿ ಇರಬೇಕು. ಇದು ಒಂದು ಎರಡು ನಿಮಿಷ ಬಿಟ್ಕೊಂಡು ಹಾಕೋಬೇಕು. ಈಗ ಕ್ಲೀನಾಗಿ ತಿರುವಿ ಹಾಕಬೇಕು ಒಂದು ಸೈಡಿಂದ. ಈ ಥರ ಕ್ಲೀನಾಗಿ ಸಣ್ಣ ಫ್ಲೇಮ್ನಲ್ಲಿದೆ ಮಾಡಿಕೊಂಡು ಈ ಥರ ಒಂದು ಸೈಡ್ ಬೆಂದಮೇಲೆ ಒಂದು ಸೈಡ್ ಈ ಥರ ಮುಗಿಸ್ಕೋಬೇಕು. ಆದಷ್ಟು ಲೋ ಫ್ಲೇಮ್ನಲ್ಲೇ ಈ ಥರ ಮಾಡ್ಕೋಬೇಕು. ಇದು ಸ್ವಲ್ಪ ಎಣ್ಣೆ ಎಲ್ಲ ಬಿಡುತ್ತೆ, ಆ ಥರ ಎಣ್ಣೆ ಎಲ್ಲ ಕುಡಿದು ನಿಲ್ಲಿಸ್ಬೇಕು. ಈಗ ಇದು ಆಗಿದೆ. ಇದನ್ನೆಲ್ಲ ತಗೊಂಡು ಈಗ ಕರೆಕ್ಟಾಗಿ ಬೆಂದಿದೆ. ಇದನ್ನೆಲ್ಲ ತೊಗೊಂಡು ಪ್ಲೇಟ್ಗೆ ಹಾಕೋಬೇಕು. ಚೆನ್ನಾಗಿ ಆಗಿದೆ. ಒಂಚೂರು ಹೆಚ್ಚು ಎಣ್ಣೆ ಅಂತ ಇದು ಕುಡ್ದಿಲ್ಲ, ಚೆನ್ನಾಗಿರುತ್ತೆ. ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಬೇಗ ಬೇಗ ಏನಾದರೂ ಮಾಡಿಕೊಡ್ಬೇಕು ಅಂತಂದರೆ ಒಂದು ಐದು ನಿಮಿಷದಲ್ಲಿ ಮಾಡಿಕೊಡ್ಬೋದು. ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ thank you.